ನಮಸ್ಕಾರ. ಧನುರಾಶಿಯವರ ಕಾರ್ಯ ಸಾಧನೆಗಳ ಅಂದರೆ ಯಶಸ್ಸು ಅವರಿಗೆ ಸಿಗಬೇಕು ಅಂತಂದ್ರೆ ಬಹಳಷ್ಟು ವಿಚಾರಗಳನ್ನ ಪ್ರಯತ್ನ ನೀವು ಆಲ್ರೆಡಿ ಮಾಡಿರ್ತೀರಿ. ನಾನು ಸಹ ಬಹಳಷ್ಟು ವಿಡಿಯೋಗಳು ಮಾಡಿದಾಗ ಎಲ್ಲೆಲ್ಲಿ ನೀವು ಎಡವುತ್ತಾ ಇದ್ದೀರಾ, ಎಲ್ಲೆಲ್ಲಿ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದನ್ನ ಬಿಡಿಸಿ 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 ನಾನು ನಿಮಗೆ ಮಾರ್ಗದರ್ಶನ ಮಾಡ್ತಾನೆ ಬಂದಿದ್ದೇನೆ. ಯಶಸ್ಸು ಸಿಗಬೇಕು ನಿಮಗೆ ಯಾವುದೇ ವಿಚಾರದಲ್ಲಾಗಲಿ ಅನ್ನುವಂಥದ್ದು ಕಾರಣ ಪರಿಹಾರ ತಿಳಿಸ್ಕೊಂಡು ಬಂದಿದ್ದೇನೆ. ಇವತ್ತಿನ ದಿವಸ ನಾನೊಂದು ವಿಶೇಷವಾದಂತಹ ನೀವು ಯೋಚನೆನೇ ಮಾಡಿರದೇ ಇರತಕ್ಕಂಥ ಒಂದು ವಿಚಾರವನ್ನು ತಿಳಿಸ್ತೇನೆ. ಅಂದರೆ ಹೀಗೂ ಆಗಬಹುದಲ್ವಾ ಅನ್ನುವಂಥದ್ದು ಅನ್ನೋ ರೀತಿಯಲ್ಲಿ ನಾನು ನಿಮ್ಗೆ ತೋರಿಸ್ತೇನೆ, ಒಂದು ವಿಶೇಷವಾದ ವಿಚಾರವನ್ನು ತಿಳಿಸ್ತೇನೆ, ಆಯ್ತಲ್ವಾ? ನಮಸ್ಕಾರ, ನಾನು ವಿಠಲ್ ಭಟ್ ಮಾತಾಡ್ತಾ ಇರ್ತಕ್ಕಂಥದ್ದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬ ಧನುರಾಶಿಯವರಿಗೂ ಈ ವಿಡಿಯೋ ರೀಚ್ ಆಗಬೇಕು. ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕೆಳಗೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ನೋಡಿ, ಬಹಳ ಪ್ರಮುಖವಾದಂತಹ ನೀವು ಗಮನಿಸಿದ ಗಮನಿಸದಂತಹ ವಿಚಾರವಾಗಿರುತ್ತೆ. ನೀವು ಧನುರ್ರಾಶಿಯವರಾಗಿದ್ದು ಹಿನ್ನಡೆಯನ್ನು ಅನುಭವಿಸ್ತಾ ಇದ್ರೆ ಅದಕ್ಕೆ ಹಲವಾರು ಕಾರಣಗಳಿರುತ್ತೆ. ಹಿನ್ನಡೆ ಆಗ್ಲಿಕ್ಕೆ ಹಲವಾರು ಕಾರಣಗಳಿರುತ್ತೆ. ಅಥವಾ ಬೇರೆ ಬೇರೆ ಏನೋ ಒಂದು ಒಬ್ರು ಸರ್ಪದೋಷ ಅನ್ಬೋದು, ಒಬ್ರು ಗ್ರಹಚಾರ ಅನ್ಬೋದು, ಬೇರೆ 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 ರೀತಿಯ ದೋಷಗಳಿರುತ್ತೆ. ನಾನು ಇವತ್ತೊಂದು ಹೊಸ ಆಯಾಮವನ್ನ, ಅಂದ್ರೆ ಹೊಸ ಆಯಾಮದಲ್ಲಿ ನಿಮಗೆ ಯೋಚನೆ ಮಾಡ್ಲಿಕ್ಕೊಂದು ಒಂದು ಇದನ್ನು ತೋರಿಸ್ತೇನೆ. ಅಂದ್ರೆ ನಿಮಗೆ ಬಿಡಿಸಿ ಹೇಳ್ತೇನೆ ಅದ್ರ ಬಗ್ಗೆ. ನೋಡಿ, ಒಂದು ಒಬ್ಬ ವಿದ್ಯಾರ್ಥಿ, ಚಿಕ್ಕ ಜೀವನ ಅಂತ ಅನ್ಕೊಳ್ಳೋಣ. ಒಬ್ಬ ವಿದ್ಯಾರ್ಥಿ ಅವರು ಬೇಕಾದ್ರೆ ಎಸ್ ಎಲ್ ಸಿ ಓದ್ಬೋದು, ಪಿ ಯು ಸಿ ಓದ್ಬೋದು, ಡಿಗ್ರಿ, ಪಿ ಎಚ್ ಡಿ ಏನು ಬೇಕಾದ್ರೆ ಆಗಿರ್ಬೋದು. ಕ್ಲಾಸ್ ರೂಮಲ್ಲಿ ಹಲವಾರು ಜನ ಇರ್ತಾರೆ ಅಂತಂದಾಗ ಆ ಲೆಕ್ಚರರ್ ಅಥವಾ ಟೀಚರ್ ಲೆಕ್ಚರರ್ ಇರ್ತಾರಲ್ಲ, ಅವರು ಯಾರೋ ಕೆಲವರಿಗೆ ತುಂಬಾ ಹೆಚ್ಚಿನದಾದಂತಹ ಪ್ರಾಧಾನ್ಯತೆಯನ್ನ, ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇರ್ತಾರೆ. ಅವ್ರಿಗೆ ಏನೇ ಡೌಟ್ಸ್ ಬಂದರೂ ಕ್ಲಿಯರ್ ಮಾಡೋದು, ಅವ್ರಿಗೆ ಏನ್ ಬೇಕೋ ವ್ಯವಸ್ಥೆ ಮಾಡ್ಕೊಡೋದು ಎಲ್ಲ ಮಾಡ್ತಾ ಇರ್ತಾರೆ. ಕೆ ಅಂದ್ರೆ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ಸ್ಗೆ ಮಾಡ್ತಾರೆ ಅಂತೇನಿಲ್ಲ, ಯಾರೋ ಒಬ್ರು ಒಂದೆರಡು ಜನಕ್ಕೆ ಮಾಡ್ತಾ ಇರ್ತಾರೆ. ಇನ್ ಕೆಲವರು ಏನಾದ್ರು ಎದ್ಬಿಟ್ಟು ನಂಗೆ ಇದನ್ನ ಡೌಟ್ ಇದೆ ಅಂತ ಕೇಳಿದ್ರೆ ಇವರೇ ವಾಪಸ್ ಒಂದು ಕ್ವಶನ್ ಬಿಡಿ ಅನ್ನೋ ಥರ ಸಂದರ್ಭಗಳಾಗಿರ್ತದೆ. ಅನುಭವ ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತೆ, ಅನುಭವ ಆದವ್ರಿಗೆ ಗೊತ್ತಿರುತ್ತೆ. ಅಲ್ಲಿರುವಂಥದ್ದು ಇಲ್ಲೇನಿಲ್ಲ, ಅಲ್ಲೇನೋ ಒಂದು ಆಕರ್ಷಣೆ ಇದೆ. ಆ ವಿದ್ಯಾರ್ಥಿ ತಾನು ಅವನಲ್ಲಿ, ಆ ವಿದ್ಯಾರ್ಥಿಯಲ್ಲಿ ಏನೋ ಒಂದು ಆಕರ್ಷಣೆ ಇರೋದ್ರಿಂದ ಈ ಟೀಚರ್ ಹೆಚ್ಚೆಚ್ಚು ಅವರ ಅಥವಾ ಈ ಲೆಕ್ಚರ್ ಹೆಚ್ಚೆಚ್ಚು, ಹಾ ಇವ್ರಿಗೆ ಏನ್ ಬೇಕೋ ಅವನಿಗೆ ನಾನು ಸರಿಯಾಗಿ ಏನು ಪಾಠ ಮಾಡಿ ಒಳ್ಳೆ ಅವನ ಡೌಟ್ಸ್ ಎಲ್ಲ ಕ್ವಶನ್ ಮಾಡಿದ್ರೆ ಅವ್ನು ನಾಳೆ ರ್ಯಾಂಕ್ ತಗೊಂಡು ಒಳ್ಳೆ ಹೆಸರು ತಂದು ಕೊಡ್ತಾನೆ, ಶಾಲೆಗೆ, ಕಾಲೇಜ್ಗೆ, ನನಗೆ ಎಲ್ಲರಿಗೂ ಒಳ್ಳೆ ಹೆಸರು ಬರುತ್ತೆ ಅಂತ ಅವ್ರಿಗೆ ಅನ್ಸಿರಬಹುದು. ನಿಮ್ಮನ್ನು ನೋಡಿ ಅನಿಸದೇ ಇದ್ದಿರಬಹುದು. ನಿಮ್ಮಲ್ಲಿ ಏನು ಕೊರತೆ ಆಗಿರಬಹುದು, ನಿಮ್ಮಲ್ಲಿ ನೋಡಿದ್ರೆ ಯಾಕೆ ಅನ್ಸದೇ ಇರಬಹುದು? ಆ ಆಕರ್ಷಣಾ ಶಕ್ತಿಯ ಕೊರತೆ ಇದೆ ಅಂತ ನನ್ನ ಅನಿಸಿಕೆ. ನಿಮ್ಮಲ್ಲಿ ಆ ಆಕರ್ಷಣಾ ಶಕ್ತಿ, ನಿಮ್ಮತ್ತ ಸೆಳೆಯುವ ಶಕ್ತಿ ನಿಮ್ಮಲ್ಲೇನೋ ಸ್ವಲ್ಪ ಕೊರತೆ ಉಂಟಾಗಿದೆ ಅನ್ನುವಂಥದ್ದು. ಬರೀ ಧನುರಾಶಿ ವಿದ್ಯಾರ್ಥಿ ಅಂತ ನಾವು ಮುಂದೆ ಪ್ರತಿಯೊಂದು ಉದ್ಯೋಗ, ವ್ಯಾಪಾರ, ವ್ಯವಹಾರ ಎಲ್ಲಕ್ಕೂ ಮಾತಾಡ್ಕೊಂಡು ಹೋಗ್ತಾನೆ. ಈಗ ನೀವು ಉದ್ಯೋಗದ ವಿಚಾರ ತಗೊಳ್ಳಿ, ಆಕರ್ಷಣೆ ಅನ್ನುವಂಥದ್ದು ಬಹಳ ಮುಖ್ಯ ಅಲ್ವೇ? ನೀವು ನಿರುದ್ಯೋಗಿಯಾಗಿದ್ದಾಗ ಒಂದು ಬಹಳ ಪ್ರಮುಖವಾಗಿ ನೀವು ಒಂದು ಇಂಟರ್ವ್ಯೂಗೆ ಹೋಗ್ತೀರಾ, ಹಲವಾರು ಜನ ಇರ್ತಾರೆ, ನಿಮ್ಮನ್ನೇ ಯಾಕೆ ಸೆಲೆಕ್ಟ್ ಮಾಡಬೇಕು? ಹೌದು, ನಿಮ್ಮ ಫೈಲ್ ಚೆನ್ನಾಗಿರ್ಬೇಕು, ನಿಮ್ಮ ಬಯೋಡಾಟಾ ಚೆನ್ನಾಗಿರ್ಬೇಕು, ನಿಮ್ದೇನು ನೀವು ರೆಸ್ಯೂಮೆ ಕಳಿಸ್ತೀರೋ ಅದು ಚೆನ್ನಾಗಿರ್ಬೇಕು, ಎಲ್ಲ ಓಕೆ. ಎಲ್ಲ ಚೆನ್ನಾಗಿದ್ರೂ ಕೂಡ ಎಷ್ಟೋ ಜನ ಲಾಸ್ಟ್ ರೌಂಡ್ಗಳಲ್ಲಿ ಎಲ್ಲ ಚೆನ್ನಾಗಿ ಅಟೆಂಡ್ ಮಾಡಿ ಅವ್ರು ಸೆಲೆಕ್ಟ್ ಆಗಿರೋದಿಲ್ಲ, ಗೊತ್ತಾಯ್ತಲ್ವಾ? ಅವರು ಹಲವಾರು ಕಾರಣಗಳು ಅನ್ಕೊಂಡಿರ್ತಾರೆ. ನಾನು ಕೊಡುವ ಆಯಾಮ ಏನು ಗೊತ್ತಾ? ನಿಮ್ಮಲ್ಲಿ ಯಾವುದೋ ಒಂದು ಆಕರ್ಷಣಾ ಶಕ್ತಿ ಕೊರತೆ ಉಂಟಾಗಿದೆ, ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ನಿಮ್ಮನ್ನೇ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂತ ಅವ್ರಿಗೆ ಅನ್ಸ್ಲಿಲ್ಲ. ಆ ಆಕರ್ಷಣಾ ಶಕ್ತಿ ನಿಮ್ಮಲ್ಲಿ ಯಾಕೆ ಕೊರತೆ ಉಂಟಾಯಿತು, ಅದನ್ನು ಸರಿ ಮಾಡ್ಕೊಂಡ್ರೆ ನಿಮಗೆ ಕೆಲಸ ಸಿಕ್ತಿತ್ತು ನಿರುದ್ಯೋಗಿಗಳಿಗೆ. ಅಷ್ಟೇ ಅಲ್ಲ, ಆಲ್ರೆಡಿ ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ ಅವ್ರಿಗೇನು ಹೊರತಲ್ಲ, ಆಲ್ರೆಡಿ ಉದ್ಯೋಗದಲ್ಲಿ ಇರ್ತಕ್ಕಂಥವರಿಗೂ ಸಹ ಅವರ ಮೇಲಧಿಕಾರಿಗಳಿಂದ ತುಂಬಾ ಟಾರ್ಚರ್ ಅನುಭವಿಸ್ತಾ ಇರ್ತಾರೆ. ಎಷ್ಟೋ ಜನ ಧನುರ್ರಾಶಿಯವ್ರು ಹೊರಗಡೆ ಹೇಳ್ಕೊಳಕ್ಕಾಗಲ್ಲ, ನುಂಗ್ಕೊಳಕ್ಕಾಗಲ್ಲ, ಮೇಲಧಿಕಾರಿಗಳಿಂದ ತುಂಬಾ ಟಾರ್ಚರ್ ಗುರುಗಳೇ ಅಂತ. ಸೊ ಆ ಮೇಲಧಿಕಾರಿಗಳು ಯಾಕೆ ನಿಮಗೆ ಟಾರ್ಚರ್ ಕೊಡ್ತಾ ಇದ್ದಾರೆ? ನಿಮ್ ತರದ್ದೇ ಬೇರೆಯವ್ರು ತಪ್ಪು ಮಾಡಿದಾಗ ಅವರಿಗೆ ಸಮಾಧಾನವಾಗಿ ಹೇಳ್ತಾರೆ, ನಿಮಗೆ ಮಾತ್ರ ಕಿರ್ಚಾಡಿ ಕೂಗಾಡಿ ಅಥವಾ ಎಲ್ಲರ ಮುಂದೆ ಅವಮಾನ ಮಾಡಿ ಯಾಕೆ ಹೇಳ್ತಾರೆ ಅಂದ್ರೆ ನಿಮ್ಮಲ್ಲಿ ಆ ಆಕರ್ಷಣಾ ಶಕ್ತಿಯ ಕೊರತೆ ಉಂಟಾಗಿದ್ದಿರಬಹುದು, ಗೊತ್ತಾಯ್ತಲ್ವಾ? ಅಥವಾ ಸಹೋದ್ಯೋಗಿಗಳು ಇರಬಹುದು. ಸಹೋದ್ಯೋಗಿಗಳು ಬರೀ ಚುಚ್ಚೋಕೆ, ಮೋಸ ಮಾಡೋಕ್ಕೆ, ಏನೋ ಒಂದು ಇದೇ ಥರನೇ ಮಾಡ್ತಾರೆ ಬಿಟ್ಟರೆ ಕಷ್ಟಕ್ಕೆ ಸಹಾಯಕ್ಕೆ ಬರೋಕ್ಕೆ ಅಥವಾ ನಿಮ್ಮ ತಪ್ಪನ್ನು ಅವ್ರ ತಲೆ ಮೇಲೆ ಹಾಕ್ಕೊಂಡಾರು ನಿಮ್ಮನ್ನು ಕಾಪಾಡೋಕ್ಕೆ ಈ ಥರ ಯಾರ್ಯಾರಿಗೋ ಮಾಡ್ತಾರೆ. ನಿಮಗೆ ಯಾಕೆ ಮಾಡಲ್ಲ? ನಿಮಗೆ ಯಾಕೆ ಸಹೋದ್ಯೋಗಿಗಳು ಸಹಾಯಕ್ಕೆ ಬರ್ತಾ ಇಲ್ಲ? ನಿಮ್ಮಲ್ಲಿ ಆ ಆಕರ್ಷಣಾ ಶಕ್ತಿ ಕಡಿಮೆ ಆಗ್ತಾ ಇದೆ ಅಥವಾ ಆಗಿದೆ ಅಥವಾ ಇಲ್ಲವೇ ಇಲ್ಲ ಆಕರ್ಷಣಾ ಶಕ್ತಿ. ಆದ್ರಿಂದ ಯಾರು ನಿಮ್ಮತ್ತ ಆಕರ್ಷಿತರಾಗಿ ನಿಮಗೆ ಯಾವ ಹೆಲ್ಪ್ಗೂ ಬರ್ತಾ ಇಲ್ಲ. ಜನ ನಿಮ್ಮತ್ತ ಆಕರ್ಷಿತರಾಗಿ ಬರಬೇಕು, ನಿಮಗೆಲ್ಲ ಸಹಾಯ ಮಾಡಬೇಕು ಅಂತಂದಾಗ ನಿಮ್ಮಲ್ಲಿ ಆ ಆಕರ್ಷಣಾ ಶಕ್ತಿ ಇರಬೇಕು. ಬರೀ ಸಹೋದ್ಯೋಗಿಗಳು ಮೇಲಧಿಕಾರಿಗಳಲ್ಲ, ನಿಮಗಿನ್ನ ಕೆಳಗಡೆ ಕೆಲಸ ಮಾಡ್ತಕ್ಕಂಥವ್ರು ಕೂಡ ನಿಮಗೆ ಗೌರವ ಮರ್ಯಾದೆಗಳು ಕೊಡ್ತಾ ಇಲ್ಲ ಅಂದ್ರೆ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ, ಅವರನ್ನ ನಿಮ್ಮತ್ತ ಸೆಳೆದಿಟ್ಟುಕೊಳ್ಳುವಂತಹ ಶಕ್ತಿ ನಿಮ್ಮಲ್ಲಿ ಇಲ್ಲ ಅಂತ ಅರ್ಥ ಅಲ್ವಾ? ಎಷ್ಟೋ ಕಡೆ ನೋಡಿ, ಆ ನಿಮ್ಗಿನ್ನ ಕೆಳಗಡೆ ಕೆಲಸ ಮಾಡೋರು ನಮ್ಮ ಬಾಸ್ಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಟ್ಬಿಡ್ತೀನಿ ಅನ್ನೋ ಥರ ಹುಮ್ಮಸ್ಸಲ್ಲಿ ಇರ್ತಾರೆ. ಭಾನುವಾರ ಫೋನ್ ಮಾಡಿದ್ರು ಬಂದು ಕೆಲಸ ಮಾಡ್ಕೊಡ್ತಾರೆ, ರಜಾ ಅಂತನೂ ನೋಡಲ್ಲ. ಯಾ ನೀವು ಹೇಳಿ ಸರ್, ನೀವು ಮಧ್ಯರಾತ್ರಿ ಫೋನ್ ಮಾಡಿ ಸರ್, ನಾನು ಬರ್ತೀನಿ, ಮಾ ನೀವು ಟೆನ್ಷನ್ ಮಾಡ್ಕೊಂಬಿಡಿ ಸರ್, ಅವ್ರಿಗೆ ಅಷ್ಟೆಲ್ಲ ಪ್ರಾಮುಖ್ಯತೆ ಕೊಡ್ತಾರೆ. ನಿಮ್ಮ ಕೆಳಗಡೆ ಸಬಾರ್ಡಿನೇಟ್ಸ್ ನಿಮ್ ನೀವು ನೀವಾಗ ನೀವು ಮಾತಾಡೋದು ಆಫೀಸ್ ಅವರ್ಸಲ್ಲಿ ಹೇಳಿದ್ರು ಕೂಡ ನಾವು ಮಾಡಲ್ಲ, ಅವ್ರಿಗೆ ಭಾನುವಾರನೂ ಬಂದು ಸಹಾಯ ಮಾಡಕ್ಕೆ ನೋಡ್ತಾರೆ. ಯಾಕೆ? ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ, ಅವ್ರನ್ನ ನಿಮ್ಮತ್ತ ನೀವು ಆಕರ್ಷಿಸ್ಕೊಂಡಿಲ್ಲ. ಸೊ ಅವ್ರು ನಿಮ್ಮನ್ನ ನಿಮ್ಮ ನಿಮ್ಮನ್ನ ನೋಡಿದ್ರೆ ಅವ್ರಿಗೇನು ಗೌರವ ಬರ್ತಾ ಇಲ್ಲ, ಯಾವುದೇ ನಮ್ಮವರು ಅನ್ನೋ ಬರ್ತಾ ಇಲ್ಲ, ನಿಮ್ಮನ್ನ ನೋಡಿದಾಗ ಅವ್ರಿಗೇನೋ ಅನಿಸ್ತಾ ಇಲ್ಲ, ಅವ್ರಿಗೆ ಏ ಇವರು ಹೋಗ್ರೆ ಅಂತ ಅನಿಸ್ತಾ ಇದೆ, ಶತ್ರುಗಳ ಥರ ಕಾಣ್ತಾ ಇದ್ರಿ ನೀವು ಅವರಿಗೆ. ಸೊ ಆಕರ್ಷಣಾ ಶಕ್ತಿ ಬೇಕು ಉದ್ಯೋಗಿಗಳಿಗೆ. ಬರೀ ಉದ್ಯೋಗಿ ಅಂದ್ರೆ ಇದೇ ಬಿಟ್ಬಿಡಿ, ಇವಾಗ ನೀವು ಯಾವುದೇ ಉದ್ಯೋಗ ಮಾಡಿ, ನೀವು ಕ ಇವಾಗೆಲ್ಲ ಈಗ ಏನು ಉದ್ಯೋಗ ಮಾಡ್ತಕ್ಕಂಥವ್ರು ಏನು ಮಾಡ್ತಾರೆ, ಇವಾಗ ಸಾಮಾನ್ಯವಾಗಿ ಉದ್ಯೋಗಿಗಳಿಗೂ ಟಾರ್ಗೆಟ್ ಅಂತ ಕೊಟ್ಬಿಡ್ತಾರೆ. ಆ ಟಾರ್ಗೆಟ್ ಅಚೀವ್ ಮಾಡಬೇಕು ಅಂತಂದ್ರೆ ಕಸ್ಟಮರ್ನ ಸೆಳಿಬೇಕು, ಬಿಸ್ನೆಸ್ ತರಬೇಕು. ಈಗ ಬಹಳಷ್ಟು ಜನಕ್ಕೆ ಏನಾಗುತ್ತೆ, ಇನ್ಶೂರೆನ್ಸ್ ಎಷ್ಟು ಸೇಲ್ ಮಾಡಿದೆ ಅಂತ ಕೇಳ್ತಾರೆ, ಎಷ್ಟು ಜನಕ್ಕೆ ಎಷ್ಟು ಎಫ್ ಡಿ ತಂದೆ, ಎಷ್ಟು ಆರ್ ಡಿ ತಂದೆ, ಬ್ಯಾಂಕಲ್ಲಿ ಕೆಲಸ ಮಾಡೋರು ಉದಾಹರಣೆಗೆ, ಅಥವಾ ಬೇರೆ ಯಾವ್ದಾದ್ರು ಎಷ್ಟು ಯೂನಿಟ್ ಸೇಲ್ಸ್ ಮಾ ಎಷ್ಟು ಸೇಲ್ಸ್ ಮಾಡಿದೆ, ಯೂನಿಟ್ಗಳು ಎಷ್ಟು ಸೇಲ್ ಮಾಡಿದೆ, ಮತ್ತೊಂದೇನೋ ಇನ್ನೊಂದು ಸೇಲ್ಸ್ ಟಾರ್ಗೆಟ್ ಕೇಳೇ ಕೇಳ್ತಾರೆ. ಸೇಲ್ಸ್ ಟಾರ್ಗೆಟ್ ಅಂತಂದಾಗ ಕಸ್ಟಮರ್ ಎಂಟ್ರಿ ಆಗ್ತಾನಲ್ಲಿ. ಆ ಕಸ್ಟಮರು ನಿಮ್ಮ ಹತ್ರ, ನೀವು ಕಸ್ಟಮರ್ನ ಸೆಳೆದರೆ, ಆಕರ್ಷಿಸಿದರೆ ಆಗ ಐಟಮ್ ಸೇಲ್ ಆಗ್ತದೆ, ನೀವು ಸೇಲ್ಸ್ ಟಾರ್ಗೆಟ್ ಅಚೀವ್ ಮಾಡ್ಬೋದಾಗಿತ್ತು, ಮಾಡಿಲ್ಲ. ಸೊ ನಿಮ್ಮಲ್ಲಿಯ ಆಕರ್ಷಣಾ ಶಕ್ತಿಯ ಕೊರತೆ ನಿಮಗೆ ಉದ್ಯೋಗದಲ್ಲಿ ಹಿನ್ನಡೆಯನ್ನ ಉಂಟು ಮಾಡ್ತದೆ. ಎಷ್ಟೋ ಜನಕ್ಕೆ ಮೊದಲ ಬೇಸಿಕ್ ಸ್ಯಾಲ್ರಿ, ಅದ್ರ ಮೇಲೆ ನಿಮಗೆ ಇನ್ಸೆಂಟಿವ್ಸ್ ಟಾರ್ಗೆಟ್ ಅಚೀವ್ ಮಾಡಿದ್ರೆ ಅಂತ. ಈಗ ಬಹಳಷ್ಟು ಜನಕ್ಕೆ ಏನಾಗ್ಬಿಟ್ಟಿದೆ ಗೊತ್ತಾ, ಅವರು ಸೇಲ್ಸ್ ಏನೋ ಟಾರ್ಗೆಟ್ ಅಚೀವ್ ಮಾಡಿದ್ರೆ ಮಾತ್ರ ಸ್ಯಾಲ್ರಿ ಕೊಡೋಲ್ಲ, ಇಲ್ಲಾಂದ್ರೆ ಸ್ಯಾಲ್ರಿನೂ ಇಲ್ಲ, ಇನ್ಸೆಂಟಿವ್ ಕಡೆಗೆ ನೀನು ಏನೂ ಮಾಡಿಲ್ಲ ಅಂದ್ರೆ ನಿಂಗೆ ಸ್ಯಾಲ್ರಿನೂ ಇಲ್ಲ ಅನ್ನೋ ಲೆವೆಲ್ಗೆ ಅವ್ರ ಮೇಲೆ ಏನು ಏನು ಅದು ಒಂದು ಒಂದು ಲೆಕ್ಕದಲ್ಲಿ ಅದು ಅತ್ಯಾಚಾರ ಅನ್ಬೇಕು, ಅಷ್ಟು ಕೆಟ್ಟದಾಗಿ ಅವರಿಗೆ ನಡೆಸ್ಕೊಂಡು ಸಂಬಳ ಇಲ್ದೇನೆ ಕೆಲಸ ಮಾಡಿಸ್ತಾ ಇದ್ದಾರೆ ಕೂಡ. ನೀವು ಟಾರ್ಗೆಟ್ ಮಾಡಿಲ್ಲ ಅದರಿಂದ ನಿನಗೇನೂ ಇಲ್ಲ ಅಂತ. ಸೊ ಅದರಿಂದ ಈ ಲೆವೆಲ್ಗೆ ಸಹ ನೀವು ಆಕರ್ಷಣಾ ಶಕ್ತಿಯನ್ನು ಕಳ್ಕೊಂಡಾಗ ಸಂಬಳವೇ ಇಲ್ಲದೆ ಕಷ್ಟಪಡ್ತಾ ಇರ್ತಕ್ಕಂಥವರೆಲ್ಲ ಇರ್ತಾರೆ. ಏನನ್ನಿಸ್ತೋ ಏನೋ ಗೊತ್ತಿಲ್ಲ ಸರ್, ಏನೋ ಹೋಗ್ಲಿ ಪಾಪ ಅಂತ ಸಂಬಳ ಕೊಟ್ಬಿಟ್ರು ಅನ್ನ ಅಂತಂದಾಗ ಆ ಏನನ್ನಿಸ್ತೋ ಏನೋ ಗೊತ್ತಿಲ್ಲ ಅಂದ್ರಲ್ಲ, ಅದು ಆಕರ್ಷಣಾ ಶಕ್ತಿ ಆಗಿರುತ್ತೆ. ಅದು ನಿಮಗೂ ಇದ್ರೆ ನಿಮಗೂ ಬರ್ತಿತ್ತು ಎಲ್ಲದೂ ಸಹ. ಬರೀ ಜಾಬು ಅಷ್ಟೇ ಯೋಚನೆ ಮಾಡ್ಬಿಡಿ. ಈಗ ಕೆಲವರು ಇವಾಗ ಉದಾಹರಣೆಗೆ ಒಬ್ಬ ತಿಂಗಳ ಸಂಬಳದವ್ರು ಬಿಟ್ಬಿಡಿ, ಈಗ ಒಂದು ಕೆಲಸ ಹೋಗಿ ಆ ಕೆಲಸ ಮಾಡ್ಕೊಂಡು ಬರ್ತಕ್ಕಂಥವ್ರು ಇರ್ತಾರೆ, ಸರ್ವಿಸ್ ಓರಿಯೆಂಟೆಡ್ ಜಾಬ್ ಇರ್ತದೆ ಕೆಲವ್ರಿಗೆ. ಪೇಂಟರ್ ಪೇಂಟ್ ಮಾಡಿ ಅವತ್ತಿನ ದಿನ ಸಂಬಳ ತಗೊಂಡೋದ್ರು, ಪ್ಲಂಬರ್ ಆವತ್ತಿನ ದಿವಸ ಅದೇನು ರಿಪೇರಿ ಮಾಡಿದ್ರೆ ಅದ್ರ ಸಂಬಳ ತಗೊಂಡು ದುಡ್ಡೇನೋ ಅವ್ರು ತಗೊಂಡೋದ್ರು, ಆ ಎಲೆಕ್ಟ್ರಿಷಿಯನ್ ಅದೇನೋ ರಿಪೇರಿ ಮಾಡಿ ಅವತ್ತಿನ ದಿವಸ ದುಡ್ಡು ತಗೊಂಡು ಹೋದ್ರು, ಅಪ್ಪ ಅವತ್ತವತ್ತಿನ ದಿವಸ ಕೆಲಸ ಮಾಡಿದ್ರು ದುಡ್ಡು ತಗೊಂಡು ಹೋದ್ರು. ಆದರೆ ಆಕರ್ಷಣಾ ಶಕ್ತಿ ಇದ್ರೆ ನಿರಂತರ ಕೆಲಸ ಕೊಡ್ತಾ ಇರ್ತಾರೆ. ಇಲ್ಲ ಅಂದ್ರೆ ನೀವು ಎಷ್ಟೇ ಚೆನ್ನಾಗಿ ಕೆಲಸ ಮಾಡಿ, ಏ ಚೆನ್ನಾಗಿ ಕೆಲಸ ಮಾಡ್ತಾನ ಅವನು, ಅದೇನು ತೊಂದರೆ ಇಲ್ಲ, ಬಟ್ ಇವ್ನ ಕರಿಬೇಡ, ನಂಗೆ ಯಾಕೋ ಅವ್ನ ಕಂಡ್ರೆ ನಾನು ಮುಖ ನೋಡೋಕೆ ಇಷ್ಟ ಆಗ್ತಾ ಇಲ್ಲ, ಅವ್ರೇನೋ ಮಾತಾಡ್ತಾರೆ ನನಗೆ ಇಷ್ಟ ಆಗಲ್ಲಪ್ಪ ಅಂತ. ಸೊ ನೀವು ಪಾಪ ನಿಮ್ಗೆ ಏನೂ ಸಂಬಂಧ ಇಲ್ಲದೆ ನೀವು ಚೆನ್ನಾಗೇ ಮಾತಾಡಿರ್ತೀರಿ, ಒಳ್ಳೆಗೆ ಮಾಡಿದ್ರೆ ಚೆನ್ನಾಗಿ ಕೆಲಸ ಮಾಡಿರ್ತೀರಿ, ಬಟ್ ಆ ಆಕರ್ಷಣಾ ಶಕ್ತಿಯ ಕೊರತೆಯಿಂದಾಗಿ ನಿಮಗೆ ಮತ್ತೆ ಕರಿಬೇಡ ಅಂತ ಹೇಳ್ಬಿಟ್ರು. ನೀವು ಅದನ್ನೇ ನಂಬ್ಕೊಂಡಿದ್ದೀರಾ, ನಿಮ್ಮ ಜೀವನ ಅದ್ರ ಮೇಲೆ ನಡ್ಕೊಂಡು ಹೋಗ್ಬೇಕು. ಪ್ರತಿದಿನ ಒಬ್ಬೊಬ್ಬರು ಹೊಸಬರು ಫೋನ್ ಮಾಡ್ತಾ ಇರಬೇಕು, ನೀವು ಕೆಲಸ ಸರ್ವಿಸ್ ಕೊಡಬೇಕು, ನಿಮ್ಮ ದುಡ್ಡನ್ನು ಆದಾಯ ತರಬೇಕು ಅಂತಂದಾಗ ಆಕರ್ಷಣಾ ಶಕ್ತಿ ನಿಮಗೆ ಅತ್ಯಂತ ಪ್ರಮುಖ. ಪ್ರತಿಯೊಬ್ಬರಿಗೂ ಸಹ ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ಬಹಳ ಮುಖ್ಯವಾದಂತಹ ವಿಚಾರವಾಗಿರುತ್ತೆ ಇದು, ಬಹಳ ಮುಖ್ಯವಾದಂತಹ ವಿಚಾರ. ಇದರಲ್ಲಿ ಇನ್ನೂ ನಿಮ್ಗೆ ಹೇಳ್ತೀನಿ ನೋಡಿ, ಬರೇ ಉದ್ಯೋಗ ಅಲ್ಲ, ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೂ ಸಹ ಬಂತು. ನೀವು ಧನುರ್ರಾಶಿಯವರು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳೋಣ. ಸೊ ನೀವು ಬಹಳ ಪ್ರಮುಖವಾಗಿ ಬಿಸ್ನೆಸ್ ಮಾಡೋರ್ಗೆ ಏನು ಬೇಕು? ಕಸ್ಟಮರ್ಸ್ ಬೇಕು. ನೀವು ಕಸ್ಟಮರ್ಸ್ ಅಂತಾರನ ಕರೀರಿ, ಕ್ಲೈಂಟ್ಸ್ ಅಂತಾರನ ಕರೀರಿ, ಆ ಪರ್ಚೇಸರ್ ಏನ ನಿಮ್ಮ ಹತ್ರ ನಿಮ್ಗೆ ದುಡ್ಡು ಕೊಟ್ಟು ನಿಮ್ಮ ಹತ್ರ ವ್ಯವಹಾರ ಮಾಡ್ತಕ್ಕಂಥವ್ರು, ನಿಮ್ಮ ಐಟಮ್ಸ್ನ ತಗೊಂಡು ಪರ್ ತೆಗೆದುಕೊಂಡು ಹೋಗ್ತಕ್ಕಂಥವ್ರು. ಆ ಸೊ ಅದರಿಂದ ಅಲ್ಲೇನಾಗುತ್ತೆ, ಆ ಕಸ್ಟಮರ್ ತಕ್ಕ ನಿಮ್ಮ ಹತ್ರ ವಾಪಸ್ ಬಂದು ವ್ಯವಹಾರ ಮಾಡಬೇಕು, ನಿಮ್ಮಿಂದನೇ ಐಟಮ್ಸ್ ತಗೊಂಡು ಪರ್ಚೇಸ್ ಮಾಡ್ಕೊಂಡು ಹೋಗಬೇಕು, ನಿಮಗೆ ಬರಬೇಕು, ನಿಮ್ಮ ಅಂಗಡಿಗೆ ಬರಬೇಕು, ಅಥವಾ ನಿಮ್ಮ ಫ್ಯಾಕ್ಟ್ರಿಗೆ ಬರಬೇಕು, ಅಥವಾ ನಿಮ್ಮ ಇಂಡಸ್ಟ್ರಿಗೆ ಬರಬೇಕು, ಆ ಬಿಸ್ನೆಸ್ ನಿಮಗೆ ಬರಬೇಕು ಅಂತ ಆದಾಗ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್. ಬಹಳಷ್ಟು ಜನ ಅಂಗಡಿಗಳಲ್ಲಿ ಕೂತಿರ್ತಾರೆ, ಅಥವಾ ನಿಮ್ಮ ಆಫೀಸ್ ಅಂಗಡಿ ಅದೇ ಏನಿದೆ ನಿಮ್ಮ ಬಿಸ್ನೆಸ್ ಸೆಂಟರ್ಸ್ಗಳಲ್ಲಿ ಕೂತಿರ್ತಾರೆ.
ಬಾಗಿಲುವರೆಗೂ ಬರ್ತಾರೆ, ಎಲ್ಲದೂ ನೋಡ್ತಾರೆ, ಬಟ್ ನಿಮ್ಮ ಹತ್ರ ತಗೊಳ್ಳಲ್ಲ, ಎದುರುಗಡೆ ಹೋಗಿ ಇನ್ನೊಬ್ಬರ ಹತ್ರ ತಗೊಳ್ತಾರೆ. ನಿಮಗಿನ್ನ ಹತ್ತು ರೂಪಾಯಿ ಎಕ್ಸ್ಟ್ರಾನೇ ಕೊಟ್ಟು ತಗೊಂಡಿರ್ತಾರೆ ನಿಮ್ಮ ರೇಟ್ಗಿನ್ನ. ಅವರ ಮೂರ್ಖತ್ವ ಅಂತ ನೀವು ಅನ್ಕೊಂಡಿರ್ತೀರಿ. ನಿಮ್ಮಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ, ನಿಮ್ಮ ಹತ್ರ ತಗೋಬೇಕು ಅಂತ ಅನ್ಸ್ಲಿಲ್ಲ ಅವರಿಗೆ. ನಿಮ್ಮ ಹತ್ರ ನಿಮ್ಮ ಮುಂದೆ ಬಂದು ನಿಂತರೂ ಕೂಡ ನಿಮ್ಮ ಹತ್ರ ತಗೋಬೇಕು ಅಂತ ಅವ್ರಿಗೆ ಅನಿಸ್ಲಿಲ್ಲ, ಆದ್ರಿಂದ ಅವ್ರು ತಗೊಳ್ಳಿಲ್ಲ. ಆಸ್ ಸಿಂಪಲ್ ಆಸ್ that ಅಲ್ವಾ? ಸೊ ಯಾಕೆ ಅವ್ರಿಗೆ ಅನಿಸ್ಲಿಲ್ಲ ತಗೋಬೇಕು ಅಂತ? ನಿಮ್ಮಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ. ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇದ್ರೆ ನಿಮ್ಮ ಹತ್ರ ಚುಂಬಕದಂತೆ ಅಂತ ಮ್ಯಾಗ್ನೆಟ್ ಥರ ಬಂದು ನಿಮ್ಮ ಹತ್ರ ತಗೊಂಡು ಹೋಗ್ತಿದ್ರು. ಕೆಲವರು ಅಂಗಡಿಗಳೆಲ್ಲ ನೋಡಿದ್ರೆ ಏನು ಮ್ಯಾಗ್ನೆಟ್ ಇಟ್ಬಿಡೋ ಗೊತ್ತಿರಪ್ಪ, ಎಲ್ಲ ಅವನ ಅಂಗಡಿಗೆ ಏನೋ ಹೋಗ್ಬಿಡ್ತಾರೆ, ಎಲ್ಲ ಅವ್ರ ಹೋಟ್ಲಿಗೆ ಹೋಗ್ತಾರೆ, ಎಲ್ಲ ಅವ್ರ ಬಟ್ಟೆ ಅಂಗಡಿಗೆ ಹೋಗ್ತಾರೆ, ಎಲ್ಲ ಅವ್ನ ಮೊಬೈಲ್ ಶಾಪ್ಗೆ ಹೋಗ್ತಾರೆ, ಎಲ್ಲ ಅವನ ಪೇಂಟ್ ಅಂಗಡಿಗೆ ಹೋಗ್ತಾರೆ, ಎಲ್ಲ ಅಲ್ಲಿಗೆ ಹೋಗ್ತಾರೆ, ಇಲ್ಲಿ ಯಾರು ಬರೋದೇ ಇಲ್ವಲ್ಲ ಅಂತ. ಅದು ಆಕರ್ಷಣಾ ಶಕ್ತಿ ಇರಬೇಕು ಆ ಜಾಗದಲ್ಲಿ. ಬರೇ ಬಿಸ್ನೆಸ್ಸು ಅಥವಾ ಉದ್ಯೋಗ ಅಂತಲ್ಲ, ಗಂಡ ಹೆಂಡತಿಯ ನಡುವೆಯೂ ಸಹ ಆಕರ್ಷಣಾ ಇರಬೇಕು. ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಅಂತ, ಊಟ ಮಾಡ್ಕೊಂಡು ಮಲ್ಕೊಳ್ಳೋ ತನಕ, ಆಮೇಲೆ ಚೆನ್ನಾಗಿರ್ಬೇಕು ಅವರು. ಗಂಡ ಹೆಣ್ ಊಟ ಮಾ ರಾತ್ರಿ ಉಂಡು ಮಲಗಿದ ನಂತರ ಕೂಡ ಜಗಳ ಮಾಡ್ಕೊಂಡೇ ಇದ್ದಾರೆ ಅವರು ಅಂತಂದ್ಮೇಲೆ ಅಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ ಉಂಟಾಗಿದೆ ಅಂತ ಅರ್ಥ. ಗಂಡನ್ ಕಂಡ್ರೆ ಹೆಂಡ್ತಿಗಾಗಲ್ಲ, ಹೆಂಡ್ತಿ ಕಂಡ್ರೆ ಗಂಡ, ಅಯ್ಯೋ ನಂಗೆ ಮನೆಗೆ ಹೋಗಕ್ಕೆ ಮನ್ಸಿಲ್ಲ ಬಾಸ್ ಅಂತ ಗಂಡ ನಾನು ಮನೆಗೆ ಹೋಗಲ್ಲ. ಒಂಬತ್ತು ಗಂಟೆ ಹತ್ತು ಗಂಟೆವರೆಗೆ ಊರೆಲ್ಲ ಅಲಿದ್ಬಿಟ್ಟು ರಾತ್ರಿ ಹೋಗ್ಬಿಟ್ಟು ಹಂಗೆ ಟಕ್ಕಂತ ಮಲ್ಕೊಂಡ್ಬಿಡ್ತಾನೆ. ಇನ್ನು ಜಾಸ್ತಿ ಹೊತ್ತು ಆಮೇಲೆ ಹೆಂಡತಿ ಹತ್ರ ಮಾತಾಡ್ಬೇಕಾಗತ್ತೆ ಅಂತ. ಅಥವಾ ಈ ಹೆಂಡತಿ ಪಾಪ ಗಂಡ ಬೇಗ ಬಂದರೂ ಕೂಡ ಅವ್ನು ಮಾತಾಡ್ಸೋದಿಲ್ಲ ಅಂದ್ರೆ ಮಾತಾಡ್ಸೋಕೆ ಅನ್ಸೋದೇ ಇಲ್ಲ. ಅವ್ರು ಮಾಡಿರೋ ಕೆಲ್ಸಕ್ಕೆ ನನಗೆ ಅವ್ರು ನೋಡ್ರೆ ಬೇಜಾರಾಗ್ಬಿಡ್ತೀರಿ, ನನಗೆ ಅವ್ರ ಮೇಲೆ ಬೇಕಾಗಿಲ್ಲ ಹಂಗಾರೆ. ಅಲ್ಲಿ ಏನು ಅಲ್ಲಿ ಏನು ವಿಚಾರನೇ ಇರಲ್ಲ, ತುಂಬ ಚಿಕ್ಕ ವಿಚಾರಗಳಾಗಿರುತ್ತೆ. ಮೂರನೇ ವ್ಯಕ್ತಿ ಕೇಳಿದ್ರೆ ಏನಪ್ಪ ಇಷ್ಟು ಚಿಕ್ಕ ವಿಚಾರಕ್ಕೆ ಹಿಂಗಾಡ್ತಾರೆ ಅಂತ. ಬಟ್ ಅಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ ಇರುತ್ತೆ. ಅದರಿಂದ ಗಂಡ ಹೆಂಡತಿ ಜಗಳ ಏನೋ ಅವ್ರ ನಡುವೆ ಸಾಮರಸ್ಯ ಇರೋದಿಲ್ಲ. ಮದುವೆನೇ ಆಗಿಲ್ಲ ಅಂದ್ರೂ ಮದುವೆ ಆಗ್ಲಿಕ್ಕೆ ಕೂಡ ಆಕರ್ಷಣಾ ಶಕ್ತಿ ಬೇಕು. ಈಗ ಹೆಣ್ಣು ನೋಡಕ್ ಬಂದಿದ್ದಾರೆ ಅಂತಂದಾಗ ಆ ಗಂಡಿಗೆ ಈ ಹೆಣ್ಣಿನ ಮೇಲೆ ಆಕರ್ಷಣೆ ಉಂಟಾದ್ರೆ ಹಾ ಓಕೆ ಹುಡುಗಿ ಚೆನ್ನಾಗಿದ್ರೆ ನಂಗೆ ಓಕೆ ಅಂತಾನೆ. ಅಥವಾ ಈ ಹುಡುಗಿಗೆ ಆ ಹುಡುಗ ಚೆನ್ನಾಗಿದ್ರೆ ಹಾ ಓಕೆ ನನಗೆ ಈ ಹುಡುಗ ಇಷ್ಟ ಆದ, ನನ್ಗೆ ಮದುವೆಗೆ ಹೋಗಿ ನನಗೇನು ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಯಾರು ಹುಡುಗನ್ಗೆ ಹುಡುಗಿ ಹೇಳ್ತಾಳೆ. ಸೊ ಅದರಿಂದ ಹುಡುಗಿ ಹ್ಞೂ ಅನ್ಬೇಕು ಅಂತಂದ್ರೆ ಹುಡುಗನಲ್ಲಿ ಆಕರ್ಷಣಾ ಶಕ್ತಿ ಇರಬೇಕು, ಹುಡುಗ ಹ್ಞೂ ಅನ್ಬೇಕು ಅಂದ್ರೆ ಹುಡುಗಿಯಲ್ಲಿ ಆಕರ್ಷಣಾ ಶಕ್ತಿ ಇರಬೇಕು. ಅದಿಲ್ಲ ಅಂದ್ರೆ ಅವರಿಗೆ ಅಲ್ಲಿ ವಿವಾಹವೇ ಸೆಟ್ ಆಗಲ್ಲ ಅಲ್ವಾ? ಸೊ ಅದರಿಂದ ಅವಿವಾಹಿತರಿಗೆ ವಿವಾಹವಾಗಲಿಕ್ಕೆ ಬೇಕು, ವಿವಾಹಿತರಿಗೆ ಅನ್ಯೋನ್ಯಸುಖ ದಾಂಪತ್ಯ ಜೀವನ ಸಿಗಲಿಕ್ಕೆ ನಿಮಗೆ ಆಕರ್ಷಣಾ ಶಕ್ತಿ ಬೇಕು, ಸ್ನೇಹಿತರ ನಡುವೆ ಆಕರ್ಷಣಾ ಶಕ್ತಿ ಬೇಕು. ಒಳ್ಳೆ ಫ್ರೆಂಡ್ ಇದ್ರು ಸರ್, ಇವಾಗ ನಂಗೆ ಮಾತೇ ಆಡಿಸ್ತಾ ಇಲ್ಲ ಸರ್, ನನ್ನ ವಾಟ್ಸಪ್ಪಲ್ಲೂ ಬ್ಲಾಕ್ ಮಾಡ್ಬಿಟ್ಟವ್ರೆ, ನನ್ನ ಫೋನ್ ನಂಬರೇ ಬ್ಲಾಕ್ ಮಾಡ್ಬಿಟ್ಟವ್ರೆ, ಕಾಲ್ ಮಾಡಿದ್ರೆ ಅದು ಹೋಗೋದೇ ಇಲ್ಲ, ಅದು ಎದುರುಗಡೆ ಸಿಕ್ಕರೆ ಮಾತಾಡಲ್ಲ, ಮುಖ ತಿರ್ಸ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿದ್ರು ಫ್ರೆಂಡ್ಶಿಪ್, ನಾವು ಚೆನ್ನಾಗಿದ್ವಿ, ನಾವು ಫ್ರೆಂಡ್ಸು ಎಲ್ಲ ಕರೆಕ್ಟಾಗಿತ್ತು, ಅವ್ರಿಗೆ ನನ್ನ ಕಷ್ಟಕ್ಕೆ ಅವ್ರು ಆಗ್ತಿದ್ರು, ಅವ್ರ ಕಷ್ಟಕ್ಕೆ ನಾನು ಆಗ್ತಿದ್ದೆ. ಬಟ್ ನಮ್ಗೆ ಇವಾಗ ಅವ್ರು ಅವ್ರು ವಾಪಸ್ ನಮ್ಮ ಜೀವನದಲ್ಲಿ ಬಂದು ನಮಗೆ ಮತ್ತೆ ಪುನಃ ನಮ್ಮ ಫ್ರೆಂಡ್ಶಿಪ್ ಹೀಗೆ ಕಂಟಿನ್ಯೂ ಆದರೆ ತುಂಬ ಚೆನ್ನಾಗಿರ್ತಿತ್ತು ಗುರುಗಳೇ ಅಂತ ಭಾಳಷ್ಟು ಜನ ಕೇಳ್ತಾರೆ. ನಿಮ್ಮಲ್ಲಿ ಅವರಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ ಉಂಟಾಗಿದೆ ಅಂತ ಅರ್ಥ. ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಬರಬೇಕು, ಬಂದಿದ್ರೆ ಚೆನ್ನಾಗಿ ಆಗ್ತಿತ್ತು. ಬಿಸ್ನೆಸ್ ಪಾರ್ಟ್ನರ್ಸ್ ಮಧ್ಯೆ ಆಕರ್ಷಣಾ ಶಕ್ತಿ ಚೆನ್ನಾಗಿದ್ರೆ ಅವರಿಬ್ಬರು ಒಟ್ಟುಗೂಡ್ಕೊಂಡು ಬಿಸ್ನೆಸ್ ವ್ಯವಹಾರಗಳನ್ನ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಇಲ್ಲ ಅಂದ್ರೆ ಕಿತ್ತಾಡಿ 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 ಇಬ್ಬರ ಜಗಳ ಮೂರನೇ ಲಾಭ ಅಂತ ಯಾರೋ ಪ್ರಾಫಿಟ್ ಮಾಡ್ಕೊಂಡು ಹೋಗ್ತಾನೆ. ಒಳ್ಳೆ ಬಿಸ್ನೆಸ್ಸು, ಇವರಿಬ್ಬರ ಮಧ್ಯೆ ಸಾಮರಸ್ಯ ಇಲ್ಲದೆ, ಬಿಸ್ನೆಸ್ ಪಾರ್ಟ್ನರ್ಸ್ ಮಧ್ಯೆ ಸಾಮರಸ್ಯ ಇಲ್ಲದೆ ಮೂರನೇ ವ್ಯಕ್ತಿ ಹೊಡ್ಕೊಂಡು ಹೋದ ಅದನ್ನ ಅಂತ. ಸೊ ಆಕರ್ಷಣೆ ಅನ್ನುವಂಥದ್ದು ಬಹಳ ಮುಖ್ಯ. ಪ್ರತಿಯೊಬ್ಬ ಎಲ್ಲ ಫೀಲ್ಡಲ್ಲಿ, ಯಾವುದೇ ಫೀಲ್ಡಿಗೆ ನೀವು ತಗೊಂಡೋಗಿ ಆ ಫೀಲ್ಡಲ್ಲಿ ಆಕರ್ಷಣಾ ಶಕ್ತಿ ಬಹಳ ಮುಖ್ಯ. ನೀವು ಲಾಯರ್, ಆಕರ್ಷಣಾ ಜನಾಕರ್ಷಣೆ ಬೇಕು ನಿಮಗೆ. ನೀವು ಟೀಚರ್, ಇಡೀ ಕ್ಲಾಸ್ ರೂಮ್ ನಿಮ್ಮ ಕಡೆ ತಿರುಗಬೇಕು, ಆಕರ್ಷಣಾ ಶಕ್ತಿ ಬೇಕು ನಿಮಗೆ. ನೀವು ಯಾವುದೇ ವೃತ್ತಿ ಮಾಡ್ತಾರೆ, ನಿಮಗೆ ಆಕರ್ಷಣಾ ಶಕ್ತಿ ಇದ್ದಾಗ ಜನ ನಿಮಗೆ ಹೆಚ್ಚು ಹೆಚ್ಚು ನಿಮ್ಮ ಹೆಚ್ಚು ಜನ ನಿಮ್ಮತ್ತ ತಿರುಗಿದಾಗ ನಿಮಗೆ ಕೆಲಸ ಕಾರ್ಯಗಳು ಸುಲಭವಾಗ್ತದೆ, ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತಾರೆ, ನಿಮಗೆ ಸಹಾಯ ಮಾಡ್ತಾರೆ, ಅಥವಾ ನಿಮಗೂ ಒಂದು ಒಳ್ಳೆ ಹೆಸರು ಸಿಗ್ತದೆ, ಸಂತೋಷವಾಗಿರಬಹುದು. ಆ ಆಕರ್ಷಣಾ ಶಕ್ತಿ ಧನುರ್ರಾಶಿಯವರಲ್ಲಿ ಬರಬೇಕು ಅಂದರೆ ಏನು ಮಾಡಬೇಕು? ಬಹಳ ಪ್ರಮುಖವಾಗಿ ಈ ವಿಡಿಯೋ ಎಂಡಲ್ಲಿ ನಾನು ಅದ್ಭುತವಾದಂಥ ಒಂದು ಮಂತ್ರವನ್ನು ಹೇಳ್ತಾನೆ. ಆ ಮಂತ್ರವನ್ನು ಪ್ರತಿದಿನ ನೀವು ಶ್ರವಣ ಕೇಳಿಸ್ಕೊಂಡು ಅದನ್ನು ಜಪ ಮಾಡ್ಲಿಕ್ಕೆ ನೋಡಿ. ನೂರ ಎಂಟು ಬಾರಿ ಏನಾದರೂ ಆ ಮಂತ್ರವನ್ನು ಪ್ರತಿನಿತ್ಯ ನೀವು ಜಪ ಮಾಡಿದ್ರಿ ಅಂತಾದರೆ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ವೃದ್ಧಿಯಾಗಿ ಎಲ್ಲರನ್ನೂ ನಿಮ್ಮತ್ತ ಆಕರ್ಷಿಸ್ಬಿಡ್ತೀರ ನೀವು. ತ್ರೈಲೋಕ್ಯ ಮೋಹನಕರ ಮಹಾಗಣಪತಿ ಮಂತ್ರ ಅಂತ ವಿಡಿಯೋ ಎಂಡಲ್ಲಿ ಹೇಳಿದ್ದೀನಿ ಅದನ್ನು, ಆಯಿತಾ? ಪ್ರತಿದಿನ ಕೇಳಬೇಕು ನೀವು ಆ ಮಂತ್ರನ. ಕೇಳಿಸ್ಕೊಂಡ್ರೆ ಸಾಕು, ನಿಮ್ಮಲ್ಲಿ ಅದ್ಭುತವಾದಂತಹ ಆಕರ್ಷಣಾ ಶಕ್ತಿ ಅನ್ನುವಂಥದ್ದು ಬಂದ್ಬಿಡ್ತದೆ. ಸೊ ಅದ್ಭುತವಾದಂತಹ ಇದು. ಅಷ್ಟಲ್ಲದೆ ಇನ್ನೇನು ಮಾಡಬೇಕು ಧನುರ್ರಾಶಿಯವರು? ಇನ್ನು ಯಾವ ದೇ ಅದರ ಯಾವ ಒಂದು ಪರಿಹಾರವನ್ನು ಮಾಡಿದ್ರೆ ಅವರಲ್ಲಿ ಜನಾಕರ್ಷಣೆ ಜಾಸ್ತಿ ಆಗುತ್ತದೆ ಅಂತ ನೋಡ್ಲಿಕ್ಕೆ ಹೋದರೆ ಬಹಳ ಪ್ರಮುಖವಾಗಿ ಗುರುವಿನ ಆರಾಧನೆ ಮಾಡಬೇಕು. ಗುರುವಿನ ಆರಾಧನೆಯನ್ನು ಅರಿಶಿನದಲ್ಲಿ ಮಾಡಬೇಕು. ಅಂದರೆ ನೀವು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೋ ಅಥವಾ ಯಾವ್ದಾದ್ರು ಗುರು ಸನ್ನಿಧಾನಗಳಿಗೆ ಹೋಗಿ ಹರಿದ್ರಾರ್ಚನ ಅಂದರೆ ಅರಿಶಿನದಲ್ಲಿ ಅರ್ಚನೆಯನ್ನು ಮಾಡಿಸ್ಬೇಕು. ಆ ಹರಿ ಆ ಅರ್ಚನೆ ಮಾಡಿದಂತಹ ಅರಿಶಿನ ಇರುತ್ತಲ್ಲ, ಅದನ್ನು ಒಂದು ಚಿಟಿಕೆಯಷ್ಟಾರು ಪ್ರತಿನಿತ್ಯ ಹಣೆಯಲ್ಲಿರಬೇಕು. ಗುರು ಸನ್ನಿಧಾನದಲ್ಲಿ ಮಾಡಿದ ಹರಿದ್ರಾರ್ಚನ ಅಥವಾ ಗಂಧಲೇಪನ ಅಂತ ಮಾಡ್ತಾರೆ. ಅಂದರೆ ಈ ಡೂಪ್ಲಿಕೇಟ್ ಗಂಧ ಅಲ್ಲ, ಮತ್ತೆ ಒರಿಜಿನಲ್ ಗಂಧದ ಕೊರಡಿನಲ್ಲಿ ಹಿಂಗೆ ತೆಯ್ತಾರೆ ಅದು ಗಂಧವನ್ನು, ಅಥವಾ ಗಂಧದ ಕಲ್ಲಲ್ಲಿ ಆ ತೆಯ್ದ ಗಂಧವನ್ನು ಗುರು ಸನ್ನಿಧಾನದಲ್ಲಿ ಹಚ್ಚಿರ್ತಾರೆ. ಆದ್ರಿಂದ ಆ ಸಾಲಿಗ್ರಾಮಗಳಿರ್ತದೆ, ಆ ಸಾಲಿಗ್ರಾಮಗಳಿಗೆ ಹಚ್ಚಿದಂತಹ ಗಂಧ, ಗುರು ಸನ್ನಿಧಾನಗಳಿಗೆ ಗುರುಪೀಠಗಳಲ್ಲಿ ಹಚ್ಚಿದಂತಹ ಗಂಧ, ಅಥವಾ ಹರಿದ್ರಾರ್ಚನೆ ಅಂದರೆ ಮಾಡಿಸಿದಂತಹ ಅರಿಶಿನದ ಅರ್ಚನೆ ಅರ್ಚನೆ ಆ ಅದನ್ನ ನೀವು ಯಾವಾಗ ನಿಮ್ಮ ತ್ರಿಪುರುಂಡ ಅಂದರೆ ನಿಮ್ಮ ಹಣೆಯಲ್ಲಿ ಇಟ್ಕೊಂಡಾಗ ಅದರಿಂದ ಹೊರಬಂದ ಅಲ್ಲಿ ಅದ್ರ ಅದನ್ನು ಹಾಕಿ ಧಾರಣೆ ಮಾಡ್ಕೊಂಡು ಹೊರಗಡೆ ಓಡಾಡಿದಾಗ ನಿಮ್ಮಲ್ಲಿ ಅದ್ಭುತವಾದಂತಹ ಶಕ್ತಿ ಬರ್ತದೆ. ಅದರಲ್ಲೂ ಈ ಪುಷ್ಯ ನಕ್ಷತ್ರ ಯಾವತ್ತಿರ್ತದೆ ತಿಂಗಳಲ್ಲಿ ನೋಡಿಕೊಂಡು ಧನುರ್ರಾಶಿಯವರು ಅವತ್ತು ಈ ಅರ್ಚನೆಯನ್ನು ಮಾಡಿಸಬಹುದು. ಅಥವಾ ಗುರುವಾರಗಳಲ್ಲಿ ಗುರುವಾರ ಗುರುವಾರ ಒಂದು ನೂರು ಗ್ರಾಮೋ ಇನ್ನೂರು ಗ್ರಾಮೋ ಒರಿಜಿನಲ್ ಅಡಿಗೆ ಅರಿಶಿನವನ್ನು ಮನೆ ಹತ್ತಿರದಲ್ಲಿ ಮಠಕ್ಕೆ ರಾಘವೇಂದ್ರ ಮಠ ಸ್ವಾಮಿ ಮಠನೋ ಅಥವಾ ಗುರು ಸನ್ನಿಧಾನಗಳಿದೆ ಅಲ್ಲಿಗೆ ಹೋಗಿ ಅಕಸ್ಮಾತ್ ಅದು ಯಾವುದೂ ಇಲ್ಲ ಅಂದರೆ ಈಶ್ವರ ಆದರೂ ಪರವಾಗಿಲ್ಲ, ಈಶ್ವರನಿಗೂ ಆದರೂ ಪರವಾಗಿಲ್ಲ, ಹರಿದ್ರಾರ್ಚನೆ ಅರ್ಶನದಲ್ಲಿ ಅರ್ಚನೆಯನ್ನು ಮಾಡಿಸಿ. ಎಲ್ಲೂ ಯಾವುದು ಏನು ಮಾಡಿಲ್ವಾ, ಯಾವುದೂ ತೊಂದರೆ ಇಲ್ಲ. ನಿಮ್ಮ ಮನೆಯಲ್ಲಿಗೆ ಎರಡು ವೀಳ್ಯದೆಲೆ ಇಟ್ಕೊಂಡು ಆ ವೀಳ್ಯದ ಮೇಲೆ ನಿಮ್ಮ ಮನೇಲಿ ಏನಾದ್ರು ಶಿವಲಿಂಗ ಇದ್ದರೆ ಅದನ್ನ ಇಟ್ಕೊಂಡು ಅದಕ್ಕೆ ಶಿವ ಏನು ಶಿವಾಷ್ಟೋತ್ರವನ್ನು ಅಥವಾ ಗುರುಗ್ರಹದ ಅಷ್ಟೋತ್ರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡಿ, ಆ ಅರ್ಚನೆ ಮಾಡಿದ ಅರಿಶಿನವನ್ನು ನೀವು ಪ್ರತಿದಿನ ಹಣೆಗೆ ಹಚ್ಕೊಂಡೇ ಹೊರಗಡೆ ಹೋದರೆ ಅದ್ಭುತವಾದಂಥ ರಿಸಲ್ಟ್ ಸಿಗುತ್ತೆ. ಜನ ಎಲ್ಲ ನಿಮ್ಮ ಹತ್ರ ತುಂಬ ಚೆನ್ನಾಗಿ ಆಕರ್ಷಿತರಾಗ್ತಾರೆ. ನಿಮ್ಮ ಹತ್ರ ಜಗಳ ಮಾಡಬೇಕು ಅಂತ ಬಂದವರು ಕೂಡ ಜಗಳ ಮಾಡೋದೇ ಇಲ್ಲ. ಏನೋ ನೀನು ನೋಡಿದ್ರೆ ಜಗಳ ಮಾಡಬೇಕು ಅಂತ ಅನಿಸ್ತಾ ಇಲ್ಲ, ಆಯ್ತು ನಡಿ ಇನ್ನೊಂದ್ಸಲ ನಾನು ಮಾತಾಡ್ತೀನಿ ಅಂತ. ಸಾಲ ಕೊಟ್ಟವ್ರಿಗೆಲ್ಲ, ಅಲ್ಲ ಸಾಲ ತಗೊಂಡವ್ರಿಗೆಲ್ಲ ತುಂಬ ಅನುಕೂಲ ಆಗ್ಬೋದೇನೋ, ಯಾವ ತುಂಬ ತೊಂದರೆ ಕೊಡ್ತಾರೆ ಅವರು, ಮನೆ ಬಾಗಿಲಿಗೆ ಬಂದ್ಬಿಡ್ತಾರೆ ಅಂತಂದ್ರು. ಈ ವಿಚಾರಗಳಿದಾವಲ್ಲ, ಇದು ತುಂಬ ನಿಮಗೆ ಅನುಕೂಲ ಮಾಡಿ ಕೊಡ್ತಕ್ಕಂಥದ್ದು. ನೋಡಿ, ತುಂಬ ರಹಸ್ಯಮಯವಾದ ಅದ್ಭುತವಾದ ತಂತ್ರ ಕೊಡ್ತೀನಿ. ಇದಲ್ಲದೆ ಒಂದು ಅದ್ಭುತವಾದಂತಹ ತ್ರಿಶಕ್ತಿ ಪರಿಹಾರ ಇದೆ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ಜೂನ್ ಹನ್ನೊಂದನೇ ತಾರೀಕು ಬುಧವಾರದಂದು ಬಹಳ ವಿಶೇಷವಾದಂತಹ ಪೂರ್ಣಿಮೆ. ಅವತ್ತು ವಟಸಾವಿತ್ರಿ ವ್ರತ ಸಹ ಇದೆ. ಅದು ಬಹಳ ವಿಶೇಷವಾದಂತಹ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಅದ್ಭುತವಾದಂತಹ ಮಂತ್ರ ಅದು. ಈ ವಿಡಿಯೋ ಎಂಡಲ್ ಸಹ ನಿಮಗೆ ಆ ಮಂತ್ರ ಸಿಗ್ತದೆ. ಅದು ಎಲ್ಲರನ್ನೂ ನಿಮ್ಮತ್ತ ಆಕರ್ಷಿಸುವ ಶಕ್ತಿ ಇರ್ತಕ್ಕಂಥ ಅದ್ಭುತವಾದಂತಹ ಮಂತ್ರ. ಸೊ ಆ ಮಂತ್ರದಿಂದ ತ್ರೈಲೋಕ್ಯ ಮೋಹನಕರ ಮಹಾಗಣಪತಿ ಮಂತ್ರದಿಂದ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಷ್ಟೇ ಅಲ್ಲ, ಕಳೆದುಕೊಂಡಿದ್ದನ್ನ ಮರಳಿ ಪಡೆದುಕೊಳ್ಳಲಿಕ್ಕೋಸ್ಕರವಾಗಿ ಅದ್ಭುತವಾದಂತಹ ಕಾರ್ತವೀರ್ಯಾರ್ಜುನ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ನೋಡಿ, ವಿಶೇಷವಾದಂತಹ ಹೋಮಗಳು ಮಾಡಬೇಕಾದ್ರೆ ವಿಶೇಷವಾದ ಪ್ರಸಾದವನ್ನ ಕೊಡಲೇಬೇಕು. ಆದ್ರಿಂದ ನಾವು ಈ ಒಂದು ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನ ಕೊಡ್ತಾ ಇದ್ದೇವೆ. ಈ ಉಂಗುರವನ್ನ ನಾವು ನನ್ನ ಬ್ಯಾಕ್ ಡ್ರಾಪ್ ಅಲ್ಲಿ ಕಾಣಬಹುದು. ಇಲ್ಲಿ ನಾನು ಧಾರಣೆ ಮಾಡ್ಕೊಂಡಿರ್ತಕ್ಕಂಥದ್ದು ಸಹ ನೋಡಬಹುದು. ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳಿದೆ. ಒಂದು ಅತ್ಯಂತ ಸೂಕ್ಷ್ಮವಾದ ಚಿಕ್ಕದಾದ ಒಂದು ಶಂಖು, ಲಕ್ಷ್ಮಿಯ ಸಾನ್ನಿಧ್ಯ ಇರ್ತದೆ, ಹಾಗೂ ಒಂದು ರುದ್ರಾಕ್ಷಿ, ಹಾಗೂ ಒಂದು ಅದ್ಭುತವಾದಂತಹ ಸಾಸಿವೆ ಕಾಳಿನಷ್ಟೊಂದು ಪಾದರಸ. ನಿಮಗೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಬೇಕಾದ್ರೆ ಈ ತ್ರಿಶಕ್ತಿಗಳು ಸೇರಿದಾಗ ಅದ್ಭುತವಾದಂತಹ ಪವರ್ ಬರುತ್ತೆ. ಜೊತೆಗೆ ಕಾರ್ತವೀರ್ಯಾರ್ಜುನ ಹೋಮದಲ್ಲೂ ಇದು ಮೂರು ಎನರ್ಜೈಸ್ ಆದಾಗ ಒಂದೊಂದು ದ್ರವ್ಯ ಒಂದೊಂದು ಅದ್ಭುತವಾದ ಶಕ್ತಿಯನ್ನ ಕೊಡಲಿದೆ. ಸೊ ನಿಮ್ಮ ಹೆಸರು, ನೀವು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಕೊಂಬಿಟ್ರೆ ಈ ಒಂದು ವಿಶೇಷವಾದಂತಹ ಉಂಗುರವನ್ನ ನಿಮ್ಮ ಹೆಸರಿನಲ್ಲಿ, ಯಾಕೆ ನೀವು ಲೈವ್ ಆಗಿ ಹನ್ನೊಂದನೇ ತಾರೀಕು ಬುಧವಾರ ಬೆಳಗ್ಗೆ ಆರು ಗಂಟೆಯಿಂದ ಲೈವ್ ಆಗಿ ನಾನೇ ಸ್ವತಃ ನಿಮ್ಮ ಹೆಸರುಗಳನ್ನ ಸಂಕಲ್ಪ ಮಾಡ್ತೇನೆ, ನೀವು ನೋಡ್ಬೋದು ಅದನ್ನೆಲ್ಲ. ಸೊ ಲೈವ್ ಆಗಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತದೆ. ಎಲ್ಲಾ ಹೋಮಗಳು, ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಹಾಗೂ ಕಾರ್ತವೀರ್ಯಾರ್ಜುನ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಈ ತ್ರಿ ತ್ರಿಶಕ್ತಿ ಉಂಗುರ ಅದ್ಭುತವಾದಂತಹ ಹೋಮಗಳಲ್ಲಿ ನಾಗಾರಾಧನೆಗಳೆಲ್ಲ ಎನರ್ಜೈಸ್ ಆಗುತ್ತೆ. ಜೊತೆಗಲ್ಲಿ ಗುರುಶಾಂತಿ, ಶನಿ ಶಾಂತಿ ಸಹಿತ ನವಗ್ರಹ ಶಾಂತಿ ಹೋಮಗಳಲ್ಲೂ ಎನರ್ಜೈಸ್ ಆಗುವ ಅದ್ಭುತವಾದಂತಹ ಒಂದು ತ್ರಿಶಕ್ತಿ ಉಂಗುರವನ್ನು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಬೇಕು ಬೇಗ. ಸೊ ಸಂಕಲ್ಪ ಸೇವೆ ಕೊಟ್ಟವರಿಗೆಲ್ಲರಿಗೂ ಸಹ ಎಲ್ಲ ಹೋಮದ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಹಾಗೂ ಈ ವಿಶೇಷವಾದಂತಹ ಉಂಗುರ ಪ್ರಸಾದವನ್ನ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಲೈವ್ ಆಗಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೋಡ್ಕೊಳ್ಬಹುದು, ಎಲ್ಲ ಹೋಮ ಲೈವ್ ನೋಡಬಹುದು. ಪ್ರಸಾದವನ್ನ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಪ್ರತಿಯೊಬ್ಬರು ಸಹ ಈ ಒಂದು ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನ ಧಾರಣೆ ಮಾಡ್ಕೊಳ್ಳಿ. ಅದ್ಭುತವಾದಂತಹ ಶಕ್ತಿ. ಯಾಕೆಂದ್ರೆ ಪರ್ವ ದಿನದಂದು ಹನ್ನೊಂದನೇ ತಾರೀಕು ಹುಣ್ಣಿಮೆ ಪರ್ವ ದಿನದಂದು ನಾವು ಈ ಒಂದು ಹೋಮವನ್ನು ಮಾಡಿ ಎನರ್ಜೈಸ್ ಮಾಡಿ ಕೊಡ್ತಾ ಇದ್ದೇವೆ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಬಹುದು. ಬನ್ನಿ ಆ ವಿಶೇಷವಾದ ಮಂತ್ರವನ್ನು ಸಹ ಶ್ರವಣ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಫೇಸ್ಬುಕ್ ಅಲ್ಲಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಪೇಜ್ ಅನ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ.